ತೀರ್ಥಪುರದಲ್ಲಿ ಕಾಳಮ್ಮನೆಂಬ ಗಯ್ಯಾಳಿ ಹೆಂಗಸು ಇದ್ದಳು. ಆಕೆ ಯಾವಾಗಲೂ ಯಾರು ಯಾರದೋ ತಪ್ಪು ಹುಡುಕುತ್ತಾ ಬೈದುಕೊಂಡಿರುವಳು. ಯಾರೇನೇ ಮಾಡಿದರೂ ಮಾತನಾಡಿದರೂ ತಪ್ಪು ತಾನೊಬ್ಬಳು ಮಾತ್ರ ಸರಿ ಎಂದವಳ ಭಾವವಾಗಿತ್ತು. ಅವಳಿಗೆ ಸೂರಯ್ಯನೆಂಬ ಒಬ್ಬನೇ ಮಗನಿದ್ದ. ಅವನ ಮೇಲೆ ಅವಳಿಗೆ ತುಂಬ ಪ್ರೀತಿ. ಮದುವೆಯ ವಯಸ್ಸು ಬಂದಿದ್ದರೂ ಮದುವೆಯಾಗಿರಲಿಲ್ಲ. ಅವಳ ಸ್ವಭಾವ ಅರಿತಿದ್ದ ಯಾರೊಬ್ಬರೂ ಅವನಿಗೆ ಹುಡುಗಿ ಕೊಡಲು ಮುಂದೆ ಬರಲಿಲ್ಲ. ಒಂದು ಸಲ ಸೂರಯ್ಯ ಏನೋ ಕೆಲಸದ ನಿಮಿತ್ತ ದೂರದ ಗ್ರಾಮಕ್ಕೆ ಹೋಗಿದ್ದ. ಅಲ್ಲಿ ಕೆರೆಯ ದಂಡೆಯ ಮೇಲೆ ಒಬ್ಬ ಸುಂದರ ಹುಡುಗಿಯೊಬ್ಬಳನ್ನು ನೋಡಿದ. ಅವನ ಬುದ್ಧಿಗೆ ಅವಳನ್ನು ನೋಡಿ ಮಂಕು ಕವಿದಂತಾಯಿತು. ಅವಳ ಹಿಂದೆ ಅವಳ ಮನೆಗೆ ಹೋದನು. ಆ ಹುಡುಗಿಗೂ ಅವನ ಮೇಲೆ ಇಶ್ವವಿದ್ದಂತೆ ಕಂಡಿತು. ಆಕೆಯ ಹೆಸರು ಸುಂದರಿ. ಆಕೆಯ ತಂದೆ ತಾಯಿಗಳ ಕಂಡು ಸೂರಯ್ಯ ತನ್ನ ಆಶಯ ತಿಳಿಸಿದನು. ಅವನ ಮಾತು ಕೇಳಿ ತಂದೆ ತಾಯಿಗಳು ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡರು. ನಂತರ ಸೂರಯ್ಯನಿಗೆ, ನೋಡಪ್ಪ, ಮೊದಲೇ ಇರುವ ಸಂಗತಿ ಇದ್ದ ಹಾಗೆ ಹೇಳಿಬಿಡುವುದು ಒಳ್ಳೆಯದು. ನಮ್ಮ ಮಗಳು ಗಯ್ಯಾಳಿ, ಎಲ್ಲದಕ್ಕೂ ಎಲ್ಲರೊಂದಿಗೆ ಜಗಳ ಮಾಡುತ್ತಾಳೆ. ಈ ಸಂಗತಿ ಮೊದಲೇ ಹೇಳಲಿಲ್ಲವೆಂದು ಪಶ್ಚಾತ್ತಾಪ ಪಡಬಾರದು. ಇಷ್ಟು ಮೀರಿ ನಿನಗೆ ಇಷ್ಟವಾದರೆ ಮದುವೆಯಾಗಬಹುದು ಎಂದರು. ವೀರಯ್ಯ ಅವರಿಗೆ ತನ್ನ ತಾಯಿಯ ಸಮಾಚಾರ ಹೇಳಿದನು. ಮತ್ತೇನು, ಅತ್ತೆಯ ಮುಖಾಂತರವಾದರೂ ಮಗಳು ಸುಧಾರಿಸಲಿ ಎಂಬ ಆಶೆಯಿಂದ ಮದುವೆ ಮಾಡಿಕೊಟ್ಟರು. ವೀರಯ್ಯ ನೇರವಾಗಿ ಮದುವೆಯಾಗಿ ಹೆಂಡತಿಯೊಂದಿಗೆ ಮನೆಗೆ ಬಂದ. ಮದುವೆಯಾಗಿ ಬಂದ ಮಗನನ್ನು ಕಂಡು ಕಾಳಮ್ಮ ಬೆರಗಾದರೂ ಮದುವೆಯಾಯಿತಲ್ಲ ಎಂದು ಸಂತೋಷಪಟ್ಟಳು. ಹುಡುಗಿಯೂ ನೋಡಲು ಚೆನ್ನಾಗಿದ್ದಾಳೆ. ಒಂದು ತಿಂಗಳವರೆಗೆ ಅವರ ನಡುವೆ ಯಾವುದೇ ತಕರಾರು ಬರಲಿಲ್ಲ. ಮಗ ಸೊಸೆಗೆ ಯಾವುದೇ ಕೊರತೆ ಬಾರದಂತೆ ಕಾಳಮ್ಮನೇ ಎಲ್ಲ ಕೆಲಸ ಮಾಡಿ ಬಿಡುತ್ತಿದ್ದಳು. ಸೊಸೆ ಏನೂ ಮಾಡದೆ ಸುಖಪಡುವುದನ್ನು ನೋಡಿ ಅವಳಿಗೆ ಸಿಟ್ಟು ಬಂದಿತು. ಆಗ ಸೊಸೆಗೆ ಕೆಲಸ ಹೇಳಲು ಆರಂಭಿಸಿದಳು. ಹೀಗೆ ಮತ್ತೊಂದು ತಿಂಗಳು ಕಳೆಯಿತು. ಮುಂದೆ ಸೊಸೆಯ ಮೇಲಿನ ಪ್ರೀತಿ ಕಡಿಮೆಯಾಗಿ ಸೊಸೆಯ ಕೆಲಸದಲ್ಲಿ ತಪ್ಪು ಹುಡುಕಿ ಸಿಡಿಮಿಡಿಗೊಳ್ಳತೊಡಗಿದಳು. ಸೊಸೆಯು ಬಿಡದೆ ತನ್ನ ಕೆಲಸದ ಸಮಜಾಯಿಷಿ ಕೊಡುವಳು. ಮಾತಿಗೆ ಮಾತು ಬೆಳೆದು ಜಗಳವಾಗತೊಡಗಿತು. ಒಂದು ದಿನ ಸೂರಯ್ಯ ಹೊಲದ ಕೆಲಸ ಮುಗಿಸಿ ಮನೆಗೆ ಬಂದಾಗ ಅಡುಗೆಯಾಗಿರಲಿಲ್ಲ. ಇಬ್ಬರೂ ಒಬ್ಬರನ್ನೊಬ್ಬರು ದೂರತೊಡಗಿದರು. ವೀರಯ್ಯ ಇಬ್ಬರ ಮೇಲೂ ಸಿಟ್ಟು ಮಾಡಲು ಅವರು ಅವನ ಮೇಲೆಯೇ ಜಗಳಕ್ಕೇರಿ ಬಂದರು. ಹೀಗೆ ಇಬ್ಬರ ನಡುವೆ ಸಿಕ್ಕಿಕೊಂಡ ಸೂರಯ್ಯನಿಗೆ ಮನೆ ನರಕದಂತಾಯಿತು. ಮೃದು ಸ್ವಭಾವದ ಸೂರಯ್ಯ ಇಬ್ಬರ ನಡುವೆ ಸಿಗಲು ಇಷ್ಟಪಡದೆ ಇಬ್ಬರ ಜಗಳವನ್ನು ಹಚ್ಚಿಕೊಳ್ಳದೆ ದೂರವೇ ಇರಲು ತೊಡಗಿದನು. ಇದರಿಂದ ಇಬ್ಬರಿಂದಲೂ ಆತ ಬೈಗುಳನ್ನು ಕೇಳಬೇಕಾಯಿತು. ಒಂದು ಸಲ ಸೂರಯ್ಯ ಜಮೀನುದಾರರ ಮಗನನ್ನು ಹಾವಿನ ಕಡಿತದಿಂದ ಕಾಪಾಡಿದನು. ಅದಕ್ಕೆ ಜಮೀನುದಾರರು ಅವನ ಧೈರ್ಯಕ್ಕೆ ಮೆಚ್ಚಿ ತಮಗಿರುವ ಹಸುಗಳಲ್ಲಿ ಒಂದನ್ನು ಹೊಡೆದುಕೊಂಡು ಹೋಗಲು ಹೇಳಿದರು. ಅದನ್ನು ಕೇಳಿ ಆತ ಉತ್ಸಾಹದಿಂದ ಮನೆಗೆ ಬಂದು ವಿಷಯ ತಿಳಿಸಲು ತಾಯಿ ಗೋಮಾತೆ ಮನೆಗೆ ಬರುವಳು ಎಂದಳು. ಸೊಸೆ ಶುಭ ಮಾತ್ರ ನೋಡಿದರಾಯಿತೆ, ಎಮ್ಮೆನೆ ಹೊಡೆದುಕೊಂಡು ಬನ್ನಿ, ತುಂಬಾ ಹಾಲು ಸಿಗುತ್ತೆ ಎಂದಳು. ಮಾತಿಗೆ ಮಾತು ಬೆಳೆದು ಸಿಡಿಲು ಗುಡುಗತೊಡಗಿತು. ಎಷ್ಟು ಹೊತ್ತು ನೋಡಿದರೂ ಇವರ ಜಗಳ ನಿಲ್ಲಲಿಲ್ಲ. ಇಬ್ಬರೂ ಗೋವು ಎಮ್ಮೆಗಳ ಮೇಲೆಲ್ಲ ಧೂಳು ಚಿಮ್ಮಿದರು.
ಮರುದಿವಸ ಸೂರಯ್ಯನನ್ನು ಹಸುವನ್ನು ಏಕೆ ಒಯ್ಯಲಿಲ್ಲವೆಂದು ಜಮೀನುದಾರರು ಕೇಳಿದರು. ಅದಕ್ಕೆ ವೀರಯ್ಯ ತನ್ನ ಸಮಸ್ಯೆ ಹೇಳಿದ. ಅದಕ್ಕೆ ಜಮೀನುದಾರರು, ನಾನು ನೆನ್ನೆ ಎಲ್ಲ ಎಮ್ಮೆಗಳನ್ನು ಕೊಟ್ಟುಬಿಟ್ಟೆನಲ್ಲ, ಈಗ ಹಸು ಮಾತ್ರ ಇವೆ, ಅದರಲ್ಲೇ ಹೊಡೆದುಕೊಂಡು ಹೋಗು ಎಂದರು. ತನ್ನ ಸಮಸ್ಯೆಯ ಹೀಗೆ ಪರಿಹಾರವಾದುದು ಕಂಡು ಸೂರಯ್ಯ ಮನೆಗೆ ಬಂದು ವಿಷಯ ತಿಳಿಸಿದ. ತಾಯಿ, ಅಬ್ಬಾ, ದೇವರೇ ಮನೆಗೆ ಎಮ್ಮೆ ಬರದಂತೆ ಕಾಪಾಡಿದ ಎಂದಳು. ಕೂಡಲೇ ಸೊಸೆ, ಹ್ಞೂ ಎಲ್ಲರಿಗೂ ಎಮ್ಮೆ ಸಾಕುವ ಭಾಗ್ಯವಿರೋಲ್ಲ, ಹಸುವನ್ನಾದರೂ ಕಪ್ಪದೇ ತನ್ನಿ ಎಂದಳು. ಕೂಡಲೇ ತಾಯಿ, ಇಲ್ಲ, ಬಿಳಿಯದೇ ತರಬೇಕು, ಕಪ್ಪು ಅಶುಭದ್ದು ಎಂದಳು. ಹೀಗೆ ಮತ್ತೆ ವಾದ ಶುರುವಾಯಿತು. ಸೂರಯ್ಯ ಕಡೆಗೆ ತಾನೇ ಅಡುಗೆ ಬಡಿಸಿಕೊಂಡು ಉಂಡು ಮಲಗಿಬಿಟ್ಟನು. ಮತ್ತೆ ಮರುದಿವಸ ಜಮೀನುದಾರರು ಏಕೆ ಬರಲಿಲ್ಲವೆಂದು ಕೇಳಿದಾಗ ಸೂರಯ್ಯ ಮತ್ತೆ ಸಮಸ್ಯೆ ಹೇಳಿದನು. ಅದಕ್ಕೆ ಜಮೀನುದಾರರು ನಗುತ್ತಾ, ನನಗೆ ಅತ್ತೆ ಸೊಸೆಯರ ಕಾಟವಿಲ್ಲವಾದರೂ ಇಬ್ಬರು ಹೆಂಡಿರು, ಅವರ ನಡುವೆ ಸ್ನೇಹ ಮಾಡಿಸಿಬಿಟ್ಟೆ ಎಂದರು. ಅದಕ್ಕೆ ವೀರಯ್ಯ, ಆ ಉಪಾಯ ನನಗೂ ಹೇಳಿ ಎಂದ. ಏಳು ಅದಕ್ಕೆ ಜಮೀನುದಾರು, ಇಬ್ಬರು ಶತ್ರುಗಳ ಒಂದಾಗಬೇಕಾದರೆ ಮತ್ತೊಬ್ಬ ಬಲಿಷ್ಠ ಶತ್ರು ಇರಬೇಕು ಎಂದರು. ಸೂರಯ್ಯ ಅಂತಹ ಶತ್ರು ತಾನೆಲ್ಲಿಂದ ತರಲಿ ಎಂದಾಗ ಅವರು ನಗುತ್ತಾ, ಅದು ನೀನೇ ಆಗು ಎಂದರು. ಸೂರಯ್ಯನಿಗೆ ಏನು ಮಾಡಬೇಕು ಎಂದು ತಿಳಿಯಿತು. ಅವನು ಅಂದು ಸಾಯಂಕಾಲ ಕೆಂಪಾದ ಹಸುವನ್ನು ಕರುವಿನೊಂದಿಗೆ ಹೊಡೆದುಕೊಂಡು ಮನೆಗೆ ಮರಳಿದನು. ಅದನ್ನು ಕಂಡು ಅತ್ತೆ ಸೊಸೆಯರು ಅವನ ಮೇಲೆ ಮುಗಿಬಿದ್ದರು. ಸೂರಯ್ಯ ಕೂಡಲೇ, ಸುಮನಿರಮ್ಮ, ಇಷ್ಟು ದಿವಸ ಇದ್ದಷ್ಟು ಇನ್ನು ಮುಂದೆ ಇರಲ್ಲ, ನಮ್ಮನ್ನು ಬೈದು ಏನು ಗಂಟು ಕಟ್ಟಿಕೊಳ್ಳುವಿ ಎಂದ. ಗಂಡ ತನ್ನ ಕಡೆಗಾದನೆಂದು ಸೊಸೆ ಮತ್ತಷ್ಟು ಬಾಯಿ ಹರಿಬಿಟ್ಟಳು. ಕೂಡಲೇ ವೀರಯ್ಯ, ನೀನು ಸುಮ್ಮನಿರು, ಗಂಡಸರ ವ್ಯವಹಾರದಲ್ಲಿ ತಲೆ ಹಾಕಬಾರದೆಂದು ತಿಳಿಯದೆ. ಜಮೀನುದಾರರು ಕೊಟ್ಟದ್ದು ನನಗೆ ಸೇರಿದ್ದು ತಂದಿದ್ದೇನೆ, ಇನ್ನು ಮಾತನಾಡಿದರೆ ಎಮ್ಮೆ ಬಡಿದ ಹಾಗೆ ಬಡಿಯುತ್ತೇನೆ ಎಂದ. ಮುಂದೆ ಕೆಲವು ದಿನ ಇಬ್ಬರಿಗೂ ಚೆನ್ನಾಗಿ ಹರಿಹಾಯ್ದ. ಒಂದೆರಡು ಸಲ ಹೆಂಡತಿಗೆ ಏಟೂ ಕೊಟ್ಟ. ಅದನ್ನು ಕಂಡು ಅವರೊಳಗೆ ಸಖ್ಯತೆಯುಂಟಾಯಿತು. ಸೂರಯ್ಯನನ್ನು ಕಂಡರೆ ಭಯವಾಗತೊಡಗಿತು. ಅವನಿದ್ದಾಗ ಕಿಂಕಂ ಎನ್ನುತ್ತಿರಲಿಲ್ಲ. ಅವನು ಹೊರಹೋದ ಮೇಲೆ ಅವನ ಮೇಲೆ ಚಾಡಿ ಹೇಳಿಕೊಳ್ಳುತ್ತಾ ಅನ್ಯೋನ್ಯರಾಗಿ ಇರತೊಡಗಿದರು. ಸೂರಯ್ಯನ ಸಮಸ್ಯೆ ಬಗೆಹರಿಯಿತು.